ಚನ್ನಪಟ್ಟಣ ಇದು ನಗರ.
ಚನ್ನಪಟ್ಟಣ ನಗರ ಇದು.
ಚಾಮರಾಜನಗರ.
ಇವರು
ಚನ್ನಪಟ್ಟಣ.
ಚಾಮರಾಜನಗರ.
ಇದು ನೋಡೋಣ, ಇವ್ರಿಗೂ ಯಾರಿಗೆ?
ನಗರಕ್ಕೆ ಎಲ್ಲಿ ಬಿಡುವ ನಗರನ?
ತಾಳ ಒಂದ್ ಸ್ವಲ್ಪ ವೇಟ್ ಮಾಡು.
ನೋಡಿ ಕಣ್ಣಿಂದ.
ಈ ಜೊತೆ ಸರಿಗೈತೆ ಒಟ್ನಲ್ಲಿ ನಗರದ ಯಾವ್ದು?
ಏ ಬಾ ಮುಂದೆ, ಮುಂದೆ ನಿಂತ್ಕೊ ನೀನು.
ನಗರದ ಎಲ್ಲೈತೆ?
ಇವನೇ.
ಇವ್ರಿಗೆ ಯಾರು ಹಾಕಲ್ಲಪ್ಪ?
ಯಾರಿಗೂ ಹಾಕಕ್ಕಾಗಲ್ಲ ನೋಡಿ.
ಇವ್ರಿಗೆ ಜೊತೆ ಸರಿ ಹಾಕ್ಬಿಡಿ, ಜೊತೆ ಸರಿ ಅವ್ರಿಬ್ರಿಗೆ. ಆಯ್ತು, ಆಗ್ಲಿ, ಫಿಕ್ಸ್ ಮಾಡ್ದು ಮದುವೆ ಇಬ್ರು.
ಯಾರು?
ಈಗ ವಜ್ರಮುಷ್ಟಿ ಕಾಳಗ ಅನ್ನೋದು ನಮ್ಮ ಮೈಸೂರು ಅರಮನೆಯ ತುಂಬಾ ಇತಿಹಾಸದ ಪಾರಂಪರಿಕ ಕಲೆ. ಸೊ ಈ 2025ರ ವಜ್ರಮುಷ್ಟಿ ಕಾಳಗವನ್ನು ನಮ್ಮ ಬೆಂಗಳೂರು, ಮೈಸೂರು, ಚನ್ನಪಟ್ಟಣ, ಚಾಮರಾಜನಗರ ರೆಗ್ಯುಲರ್ ಆಸ್ ಯೂಶುವಲ್ ಆಗಿ ವರ್ಷ ವರ್ಷನೂ ನಡ್ಸ್ಕೊಂಡ್ ಬರ್ತಾ ಇದೀವಿ. ನಾವು ಈ ಆಗಸ್ಟ್ ತಿಂಗಳಲ್ಲಿ ನಮ್ಮ ಯಜುರೂಪ ಕರ್ಮ ಕಾರ್ಯಕ್ರಮದಲ್ಲಿ ಅವರವ್ರ ಗರಡಿ ಮನೆಯಲ್ಲಿ 4 ಗರಡಿ ಮನೆ ಬರುತ್ತೆ. ಬೆಂಗಳೂರು, ಮೈಸೂರು, ಚನ್ನಪಟ್ಟಣ, ಚಾಮರಾಜನಗರ 4 ಗರಡಿ ಮನೆಯಲ್ಲೂ 10-10 ಜನ ಜಟ್ಟಿಗಳು ಇರ್ತಾರೆ. ಆಮೇಲೆ ಅದಕ್ಕೆ ಜಟ್ಟಿಗೆ ಮೇಲೆ ಅವರು ನಮ್ಮ ಉಸ್ತಾದ್ಗಳು ಇರ್ತಾರೆ, ಮತ್ತೆ ಉಸ್ತಾದ್ಗಳು ಇರ್ತಾರೆ, ಅದ್ರ ಮೇಲ್ಗಡೆ ಹಿರಿಯರು ಇರ್ತಾರೆ. ಎಲ್ಲ ಜಟ್ಟಿ ಪ್ರಾಕ್ಟೀಸ್ ಆಗ್ಲಿ ಇನ್ನೊಂದಾಗ್ಲಿ ಆ ಆಗಸ್ಟ್ ತಿಂಗಳು ಯಜುರೂಪಕರ್ಮ ದಿನ ನಾವು ಚಾಲನೆ ಮಾಡ್ತೀವಿ.
ಟ್ರೈನಿಂಗ್ ಕೊಡೋರು ಇರ್ತಾರೆ, ಟ್ರೈನಿಂಗ್ ಕೊಡೋರು ಇರ್ತಾರೆ. ಡೈಲಿ ಪ್ರಾಕ್ಟೀಸ್.
ಸೊ ಇಲ್ಲಿ ಆ ಟೈಮಲ್ಲಿ ನಮಗೆ ಮೈಸೂರು ಸಂಸ್ಥಾನದಿಂದ ಒಂದು ಪತ್ರ, ಆಹ್ವಾನ ಪತ್ರಿಕೆ ಬರುತ್ತೆ. ಸೊ ಆಹ್ವಾನ ಪತ್ರಿಕೆನ ನಾವು ಸ್ವೀಕರಿಸ್ಕೊಂಡು ನಮ್ಮ ಗರಡಿ ಮನೆಗಳಲ್ಲಿ ವಿಜೃಂಭಣೆಯಿಂದ ವರ್ಷ ವರ್ಷನೂ ನಾವು ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತೀವಿ. ವರ್ಷ ಆಗಸ್ಟ್ ತಿಂಗಳಲ್ಲಿ ನಮ್ಮ ಗರಡಿ ಮನೆಯಲ್ಲಿ ಯಜುರೂಪಕರ್ಮ ಕಾರ್ಯಕ್ರಮ ಆದ್ಮೇಲೆ ಎಲ್ಲ ಹಿರಿಯರು, ಮುಖಂಡರುಗಳು, ಗರಡಿ ಅಧ್ಯಕ್ಷರುಗಳು, ನಮ್ಮ ಉಸ್ತಾದ್ಗಳು ಎಲ್ಲ ಸೇರ್ಕೊಂಡು ಒಬ್ಬ ಗರಡಿಲಿ ಒಬ್ಬ ಉಸ್ತಾದ್ನ, ಒಬ್ಬ ಉಸ್ತಾದ್ ಪೈಲ್ವಾನ್ನ ರೆಡಿ ಮಾಡ್ತಾರೆ.
ಒಬ್ರೇ ಉಸ್ತಾದ್ ಇರೋದು.
ಆ ಪೈಲ್ವಾನು, ಆ ಪೈಲ್ವಾನು ಒಂದು ತಿಂಗಳು ಬೆಳಗಿನ ಜಾವ 5 ಗಂಟೆಗೆ ಎದ್ದು ಅವರ ಬೆಳಿಗ್ಗೆ ವಾಕ್ ಮಾಡಿ, ಎಕ್ಸರ್ಸೈಸ್ ಮಾಡಿ, ಗರಡಿ ಮನೇಲಿ ಪೂಜೆ ಮಾಡಿ, ತಾಯಿ ನಿಮ್ಜಾದೇವಿ ತಾಯಿ ಪೂಜೆ ಮಾಡಿ, ಈ ದಸರಾ ಟೈಮಲ್ಲಿ ನಾವು ಈಗ ಜೋಡಿ ಕಟ್ಟೋ ಟೈಮಲ್ಲಿ ಬರ್ತೀವಿ. ಸೊ ಯಾವ ತರ ಬರ್ತೀವಿ ಅಂದ್ರೆ, ನಮ್ಮ ಆಳು ನನ್ನ ಮೀಸೆನೆ ನೋಡಿರ್ಬೋದು. ನಾವು ಗರಡಿ ಮನೆ ಪೈಲ್ವಾನ್ಗಳು ಅಂದ್ರೆ ನಮ್ಮ ಅಖಾಡನೇ ಬೇರೆ. ಮುಂಚೆ ನಾನು ಈಗ ಒಂದಿದ್ದೀನಲ್ವಾ, ಆ ಥರ 4 ಜನ ನಮ್ಮ ಸಮುದಾಯದವರು ಆ ಥರ ದೇಹದಾಢ್ಯತೆಯಲ್ಲಿ ಹೈಟು ವೆಯ್ಟಲ್ಲಿ ಇರ್ತೀವಿ. ಸೊ ನಾವು 4 ಗರಡಿಯವರು ಬಂದು ಇಲ್ಲಿ ಒಬ್ಬೊಬ್ಬರ ಜಟ್ಟಿಗಳನ್ನ ನಿಲ್ಸಿ ಅವ್ರ ಹೈಟು ವೆಯ್ಟು ಅದ್ರ ಪ್ರಕಾರ ನೋಡಿ ಎಲ್ಲ ಉಸ್ತಾದ್ಗಳು ದಶಬಂದಿಗಳು ಸೇರಿ ಅದನ್ನ ನಮ್ಮ ಇದನ್ನ ಸೆಲೆಕ್ಟ್ ಮಾಡ್ತಾರೆ
ಸರ್.
ಸರ್. ಜಟ್ಟಿ ಕಾಳ ಅಂದ್ರೆ ಕಾಳಗ ಅಂದ್ರೆ ಮೈಸೂರು ಜುಮ್ ಅನ್ನೋ ಅಂತದ್ದು ಇತಿಹಾಸನೇ ಇದೆ. ಯಾಕಂದ್ರೆ ನಾವು ನವರಾತ್ರಿ ದಿನ 9 ದಿನಾನು ಉಪವಾಸ ನೇಮ ನಿಷ್ಠೆಯಿಂದ ಇದ್ದು ಆ ತಾಯಿ ಚಾಮುಂಡೇಶ್ವರಿ ತಾಯಿಗೆ ನಮ್ಮ ರಕ್ತನ ಅರ್ಪಿಸ್ತೀವಿ. ಮುಂಚೆ ನಾವು ನೀವೆಲ್ಲ ಬಾಹುಬಲಿ ಫಿಲಂ ನೋಡಿರ್ಬೋದು, ಅಲ್ಲಿ ಕಟ್ಟಪ್ಪ ಅಂತ ಹೆಂಗಿದ್ರು ಅದಕ್ಕಿಂತ ಜಾಸ್ತಿ ನಾವು ಸ್ವಾಮಿ ನಿಷ್ಠೆನ ನಮ್ಮ ಮೈಸೂರು ಸಂಸ್ಥಾನಕ್ಕೆ ತೋರಿಸ್ತೀವಿ ಸರ್. ನನ್ನ ಹೆಸರು ಲೋಕೇಶ್ ಜಟ್ಟಿ ಅಂತ, ಬೆಂಗಳೂರು ಗಡಿಯಿಂದ ಬನ್ನಿ.
ಹಲೋ, ಆಯ್ತು ಹೇಳು, ನಗರದ ಮೇಲೆ ಆಯ್ತು. ಇರಿ ಸರ್.